ನಮಸ್ಕಾರ ಸ್ನೇಹಿತರೇ, ಇಂದು ನಿಮ್ಮ ಬೇಳೆಕಾಳುಗಳ ದಾಲ್ ತಯಾರಿಕಾ ಉದ್ಯಮದಲ್ಲಿ ನಿಮಗೆ ಅಗತ್ಯವಿರುವ ವಿವಿಧ ಜನರ ಬಗ್ಗೆ ತಿಳಿದುಕೊಳ್ಳೋಣ. ಅವರ ಪಾತ್ರಗಳನ್ನು ಅರ್ಥಮಾಡಿಕೊಳ್ಳುವುದು ನಿಮ್ಮ ವ್ಯವಹಾರವನ್ನು ಬುದ್ಧಿವಂತಿಕೆಯಿಂದ ಬೆಳೆಸಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ವೆಚ್ಚಗಳು ನಿಯಂತ್ರಣದಲ್ಲಿರಲು ಮತ್ತು ನೀವು ವೇಗವಾಗಿ ಲಾಭವನ್ನು ಸಾಧಿಸಲು ನೇಮಕ ಪ್ರಕ್ರಿಯೆಯನ್ನು ಹೇಗೆ ಹಂತ ಹಂತವಾಗಿ ತೆಗೆದುಹಾಕಬೇಕು ಎಂಬ ನೇಮಕ ಕಾರ್ಯತಂತ್ರವನ್ನು ಸಹ ನಾವು ಚರ್ಚಿಸುತ್ತೇವೆ. ನಿಖರವಾಗಿ ಕಾರ್ಮಿಕರು ಎಲ್ಲಿ ಅಗತ್ಯವಿದೆ ಎಂಬುದನ್ನು ನೋಡಲು ಕಾರ್ಖಾನೆ ಮತ್ತು ಯಂತ್ರೋಪಕರಣಗಳ ವಿನ್ಯಾಸದೊಂದಿಗೆ ಪ್ರಾರಂಭಿಸೋಣ. ಮೊದಲನೆಯದಾಗಿ ಯಂತ್ರ ನಿರ್ವಾಹಕರು. ಅವರು ಯಂತ್ರೋಪಕರಣಗಳನ್ನು ನಿರ್ವಹಿಸುತ್ತಾರೆ ಮತ್ತು ನಿರ್ವಹಿಸುತ್ತಾರೆ. ಎರಡನೆಯದಾಗಿ ಪ್ಯಾಕೇಜಿಂಗ್ ಮತ್ತು ಸಿಬ್ಬಂದಿ. ಅವರು ಪ್ಯಾಕೇಜಿಂಗ್, ಲೇಬಲಿಂಗ್ ಅನ್ನು ನಿರ್ವಹಿಸುತ್ತಾರೆ ಮತ್ತು ರವಾನೆಗಾಗಿ ಉತ್ಪನ್ನಗಳನ್ನು ತಯಾರಿಸುತ್ತಾರೆ. ಮುಂದುವರೆದಂತೆ ಉತ್ಪಾದನೆಯ ಮೇಲ್ವಿಚಾರಣೆ ಮಾಡುವ, ಗುಣಮಟ್ಟದ ಮಾನದಂಡಗಳನ್ನು ಖಚಿತಪಡಿಸಿಕೊಳ್ಳುವ ಮತ್ತು ಕಾರ್ಯಪಡೆಯನ್ನು ನಿರ್ವಹಿಸುವ ಉತ್ಪಾದನಾ ವ್ಯವಸ್ಥಾಪಕರ ಅಗತ್ಯವಿರಬಹುದು. ಉತ್ಪನ್ನಗಳು ಗುಣಮಟ್ಟದ ಮಾನದಂಡಗಳು ಮತ್ತು ನಿಯಂತ್ರಕ ಅವಶ್ಯಕತೆಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಗುಣಮಟ್ಟ ನಿಯಂತ್ರಣ ಪರಿಶೀಲಕರ ಅಗತ್ಯವೂ ಇರುತ್ತದೆ. ಕೊನೆಯದಾಗಿ, ಕಾರ್ಯಾಚರಣೆಗಳು ಹೆಚ್ಚಾದಾಗ ಲೆಕ್ಕಪರಿಶೋಧಕರು ಹಣಕಾಸು, ವೇತನದಾರರ ಪಟ್ಟಿ ಮತ್ತು ಲೆಕ್ಕಪತ್ರ ನಿರ್ವಹಣೆಯನ್ನು ನಿರ್ವಹಿಸಬೇಕಾಗುತ್ತದೆ. ಈಗ 3 ವರ್ಷಗಳಲ್ಲಿ ಈ ಜನರನ್ನು ನಿಮ್ಮ ವ್ಯವಹಾರಕ್ಕೆ ಹೇಗೆ ತರುವುದು ಎಂದು ನೋಡೋಣ. ಮೊದಲ ವರ್ಷದಲ್ಲಿ ಕುಟುಂಬದೊಂದಿಗೆ ಪ್ರಾರಂಭಿಸಿ. ಯಂತ್ರದ ಕಾರ್ಯಾಚರಣೆ, ಪ್ಯಾಕೇಜಿಂಗ್, ಲೇಬಲಿಂಗ್ ಮತ್ತು ಕಾರ್ಮಿಕ ನಿರ್ವಹಣಾ ಕಾರ್ಯಗಳಿಗೆ ಕುಟುಂಬದ ಸಹಾಯವನ್ನು ಬಳಸಿ. ಇದು ಹಣವನ್ನು ಉಳಿಸುತ್ತದೆ ಮತ್ತು ನಿಮಗೆ ಕಲಿಯಲು ಸಹಾಯ ಮಾಡುತ್ತದೆ. 2 ಅಥವಾ 3ನೇ ವರ್ಷದಲ್ಲಿ ನೀವು ಬಾಹ್ಯ ಸಿಬ್ಬಂದಿಯನ್ನು ಪಡೆಯುವ ಬಗ್ಗೆ ಯೋಚಿಸಬಹುದು. ನೀವು 100% ಸಾಮರ್ಥ್ಯವನ್ನು ತಲುಪಿದ ವರ್ಷ 2 ಅಥವಾ 3ರಲ್ಲಿ ಗುಣಮಟ್ಟ ನಿಯಂತ್ರಣ ತಪಾಸಣೆಗಾಗಿ ಯಾರನ್ನಾದರೂ ನೇಮಿಸಿಕೊಳ್ಳಿ. ಅಲ್ಲದೆ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ಗಾಗಿ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ. ಮೂರನೇ ವರ್ಷದಲ್ಲಿ ವಿಸ್ತರಿಸಿ ಮತ್ತು ಪರಿಣತಿ ಪಡೆದುಕೊಳ್ಳಿ. ನಿಮ್ಮ ವ್ಯವಹಾರವು ದೊಡ್ಡದಾಗಿದ್ದಾಗ ಹೆಚ್ಚಿನ ಯಂತ್ರ ನಿರ್ವಾಹಕರನ್ನು ಮತ್ತು ಹೆಚ್ಚಿನ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ. ಪ್ರೊಡಕ್ಷನ್ ಮ್ಯಾನೇಜರ್ ಮತ್ತು ಅಕೌಂಟೆಂಟ್ ಬುಕ್ ಕೀಪರ್ ಅನ್ನು ಸಹ ನೇಮಿಸಿಕೊಳ್ಳಿ. ಪ್ರತಿಯೊಂದು ಪಾತ್ರವನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಮತ್ತು ನಿಧಾನವಾಗಿ ಜನರನ್ನು ಸೇರಿಸುವ ಮೂಲಕ ನೀವು ನಿಮ್ಮ ವ್ಯವಹಾರವನ್ನು ಜಾಣತನದಿಂದ ಮತ್ತು ಯಶಸ್ವಿಯಾಗಿ ಬೆಳೆಸಿಕೊಳ್ಳಬಹುದು. ನಿಮ್ಮ ಪ್ರಯಾಣದಲ್ಲಿ ಅದೃಷ್ಟ.